ನಡೆಯುವಂತ ನಾಳೆ ಒಂಬತ್ತನೇ ತಾರೀಕು ಬೆಳಗಾವಿ ನಡೆಯುವಂತ ಅಧಿವೇಶನ ಉತ್ತರ ಕರ್ನಾಟಕ ಹಿತದೃಷ್ಟಿಯಿಂದ ಒಂದು ಚೆನ್ನಾಗಿ ನಡಿಬೇಕು ಮತ್ತು ಏನು ಹಗರಣ ಆಗ್ಯಾವಲ್ಲ ಅದಕ್ಕೆ ಅದು ತ ಅದು ಉತ್ತರ ಸರಿಯಾಗಿ ಕೊಡ್ಬೇಕು.
ಓಕೆ ಸರ್, ರೆಡಿ.
ಯಾಕಂದ್ರೆ ರಾಜ್ಯ ಲೂಟಿ ಆಗೋದಲ್ಲ, ಆಯಾ ಸಮುದಾಯಕ್ಕೆ ಇರ್ತಕ್ಕಂಥ ದುಡ್ಡ ಸದುಪಯೋಗ ಆಗಿಲ್ಲ, ದುರುಪಯೋಗ ಆಗ್ಯದ. ಅದಕ್ಕೆ ಉದ್ದಟತನದ ಉತ್ತರ ಕೊಡೋದ್ರ ಮುಖಾಂತರ ಹೌಸ್ ನಡಿ ನಡಿಗೊಡಬಾರ್ದು ಅನ್ನುವಂಥ ದುರುದ್ದೇಶ ಈ ಸರ್ಕಾರದದ. ಆ ಕಾರಣಕ್ಕಾಗಿ ನಾವು ಸಾಧ್ಯ ಇದ್ದಷ್ಟು ಸಾಕಷ್ಟು ನಮ್ಮ ವಿರೋಧ ಪಕ್ಷದವ್ರು ಸಹಕಾರ ಕೊಟ್ಟರು ಸಹಿತ ಅದಕ್ಕೆ ಉದ್ದಟತನದ ಪ್ರಚೋದನಕಾರಿ ಮ ಉತ್ತರ ಕೊಡೋದ್ರ ಮುಖಾಂತರ ಆ ಅಧಿವೇಶನ ಮೊಟಕುಗೊಳಿಸ್ಬೇಕನ್ನುವಂಥ ದುರುದ್ದೇಶ ಸರ್ಕಾರದದ. ಆ ಕಾರಣಕ್ಕಾಗಿ ನಾವು ಇಂಥ ಹಗರಣಗಳನ್ನ ಎಷ್ಟು ದಿನ ಸಹಿಸಿಕೊಳ್ಳಕ್ಕೆ ಸಾಧ್ಯ ಅದ? ಲೂಟಿ ಮಾಡಲಾಗ ಆ ಆಯಾ ಸಮುದಾಯಗಳ ನ್ಯಾಯ ಸಿಗಬೇಕಲ್ಲ. ಆ ಕಾರಣಕ್ಕೆ ಅದಕ್ಕೆ ಶಾರ್ಟ್ ಆಗಿ ಸಮರ್ಪಕ ಉತ್ತರ ಕೊಟ್ರೆ ಹೌಸ್ ಸರಿಯಾಗಿ ನಡೀತದ.
ಸರ್
ಆ ಕಾರಣಕ್ಕೆ ಉತ್ತರ ಕರ್ನಾಟಕ ಕೃಷ್ಣಾದ ಮುಳುಗಡೆ ಇರ್ಬೋದು, ಈ ಭಾಗದ ಅನೇಕ ಸಮಸ್ಯೆಗಳ ಜ್ವಲಂತ ರೈಲ್ವೆ ಲೈನ್ ಇರ್ಬೋದು, ಇವೆಲ್ಲ ಜ್ವಲಂತ ಸಮಸ್ಯೆಗಳದಾವ. ಅದ್ರ ಬಗ್ಗೆ ದೀರ್ಘವಾಗಿ ಚರ್ಚೆ ಆಗ್ಬೇಕನ್ನುವಂಥ ಅಪೇಕ್ಷೆ ನಮ್ಮದು.
ಸರ್, ಉಪಚುನಾವಣೆ ಬಗ್ಗೆ ಏನು ಹೇಳ್ತೀರಿ?
ಸರ್
ಮೊನ್ನೆ ನಡೆದಂಥ ಉಪಚುನಾವಣೆ.
ಉಪಚುನಾವಣೆ ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ದಾಗ ಹನ್ನೆರಡಕ್ಕೆ ಹನ್ನೆರಡು ನಾವು ಗೆದ್ದೀವಿ. ಇಲ್ಲಿ ಸರ್ಕಾರದ ಅವ್ರದ್ದು ಅನೇಕ ಆಶ್ವಾಸನೆಗಳು ಕೊಟ್ಟಾರ ಮತ್ತು ದುಡ್ಡಿನ ಸುರಿಮಳೆಗಳಿಂದ ಆರಿಸಿ ಬಂದಾರ. ಅವ್ರ ಆಯ್ಕೆಯನ್ನ ಯಾವ್ದಾದ್ರು ಸರ್ಕಾರ ಇದ್ದ ಹೊತ್ನ್ಯಾಗ ಉಪಚುನಾವಣೆ ಗೆಲ್ಲುವುದೇನು ದೊಡ್ಡದಲ್ಲ.
ಸರ್ ಈಗ ಈಗಾಗಲೇ ಅಧಿವೇಶನದಾಗ ರೀ, ಈಗ ಚಳಿಗಾಲದ ಅಧಿವೇಶನದಾಗ ಸರಿಯಾಗಿ ಇದನ್ನ ಆಗಿಲ್ಲ, ಅಧಿವೇಶನ
ಸರ್, ಮಹಾರಾಷ್ಟ್ರದಾಗ ನಿಮ್ಮದೇ
ಏನ
ನಡೆಸಿಲ್ಲ ರೀ. ಈಗ ಈ ಹಿಂದಾದ.
ಅದಾದ ರೀ ಇವ್ರಿಗೆ ನೋಡ್ರಿ, ಸರಿಯಾಗಿ ನಡೆಸು ನಡೆಸುವಂತ ವಿಚಾರ ಸರ್ಕಾರಕ್ಕಿಲ್ಲ ಮೊದಲು. ಇದನ್ನ ಹಾಗೆ ಮುಂದೆ ಎಳ್ಕೊಂಡು ಹೋಗ್ಬೇಕನ್ನುವಂಥ ದುರುದ್ದೇಶ ಅವ್ರದದ. ಇಂಥ ಹಗರಣಗಳನ್ನು ಮಾಡ ಹಗರಣಕ್ಕೂ ತಕ್ಕ ಉತ್ತರ ಕೊಡ್ಬೇಕಲ್ಲ ಅವು.
ಸರ್ ಮಹಾರಾಷ್ಟ್ರದಾಗ ನಿಮ್ಮದೇ ಸರ್ಕಾರ ಇತ್ತು, ಆದ್ರೂ ಕೂಡ ಅಲ್ಲಿ ಭಾಗ್ಯಗಳು ಅನೌನ್ಸ್ ಮಾಡಿರಿ ನೀವು. ಯಾವ ಕಾರಣಕ್ಕೆ?
ಯಾವುದು ಅಲ್ಲಲ್ರಿ, ಅವ್ರ ಭಾಗ್ಯಗಳು ನಮ್ಮ ಸರ್ಕಾರ ಏನಾದ್ ಕರ್ನಾಟಕದಾಗ ನಾವು ಭಾಗ್ಯಗಳ ಘೋಷಣೆ ಮಾಡ್ಲಿಲ್ಲ, ಕಿತ್ಕೊಂಡು ಹೋದ್ಲ ಸರ್ಕಾರ.
ನಿಮ್ಮ ಸರ್ಕಾರದವ್ರು ಕೆಲಸ ಮಾಡಿಲ್ಲವ ಸರ್? ಮಹಾರಾಷ್ಟ್ರದಾಗ ಮಹಾರಾಷ್ಟ್ರದಾಗ ಸರ್ ಆಲ್ರೆಡಿ ಬಿಜೆಪಿ ಸರ್ಕಾರ ಇತ್ರಲ್ಲ, ಆದ್ರೂ ಅಲ್ಲಿ ಭಾಗ್ಯಗಳು ಅನೌನ್ಸ್ ಮಾಡ್ಯಾರ್ರಿ, ಅವ್ರಕಿನ್ನ ಹೆಚ್ಚು ಮಾಡ್ಯಾರ
ಹಾ, ಭಾಗ್ಯಗಳ ಅವರಟ್ಟು ಭಾಗ್ಯಗಳೆಲ್ಲ ರಾಜ್ಯ ಲೂಟಿ ಮಾಡಾಕ್ತಿದ್ದೆ ಇಲ್ಲಲ್ಲ ನಮ್ಮದು.
ಸರ್. ನೀವೇ ಟೀಕೆ ಮಾಡ್ತಿದ್ರಿ.
ಈಗ ಇವ್ ಜಾ ಇವ ಕೇಜ್ರಿವಾಲ್ ಐದ್ ಸಾವಿರ ಘೋಷಣೆ ಮಾಡ್ಯಾನ, ಹಾಳು ಮಾಡಿ ಹೋಗುದದ.
ಸರ್, ಈ ಅಧಿವೇಶನದಾಗ ತಾವು ಮೂಡ ಹಗರಣ ಬದಲು ಏನು ಮಾತಾಡ್ತೀರಿ?
ಮಾತಾಡ್ತೀವಲ್ಲ, ಮೂಡ ಹಗರಣ, ಬೋವಿ ಹಗರಣ, ವಾಲ್ಮೀಕಿ ಹಗರಣ ಎಲ್ಲ ಮಾತಾಡ್ತೀವಿ.
ವಕ್ಫ್ ಕಾಯ್ದೆ ಬದಲು ಸರ್.
ಒಕ್ಕ ಮೊದಲ ಆದ್ಯತೆ ಅದಕ್ಕ.
Okay okay sir, okay sir.
ದೇಶನೇ ಉಳಿಯಂಗಿಲ್ಲ ಇಲ್ಲಿಕಂದ್ರ. ಇಂದ ಇಂದ ಕೆಲವು ಮಂದಿ ಇದು ಹೋಗುದು ಭೂಮಿ ನಾಳೆ ಇನ್ನೊಬ್ರಿಗೆ ಬರ್ತದೆ. ಯಾವ ಗಪ್ ಕೊಂಡಿರ್ತ ಅವನ ಅವನ ಇದಕ್ಕೂ ಬರ್ತದ. ಇದು ಒಬ್ರದ ಬರಂಗಿಲ್ಲಲ್ಲ. ಅವ್ರ ಕೈ ಮಾಡಿ ತೋರ್ಸಿದ್ದ ಆಸ್ತಿ ಅವ್ರಿಗೆ ಆಗ್ಬೇಕನ್ನುವಂತ ಕಾಂಗ್ರೆಸ್ನವ್ರ ಕಾನೂನು ಹತ್ತೊಂಬತ್ತು ತೊಂಬತ್ತೆರಡರಾಗ ಎರಡ್ ಸಾವಿರದ ಹದಿಮೂರರಾಗ ಮನಮೋಹನ್ ಸಿಂಗ್ ತಿದ್ದುಪಡಿ ಮಾಡಿ ಹೋಗ್ಯಾರ. ಈ ದೇಶನ ಉಳಿಯಂಗಿಲ್ಲ ಇದು.
ಈಗ ಒಂಬತ್ತು ಲಕ್ಷ ಎಕರೆ ಜಮೀ ಲ್ಯಾಂಡ್ ಅವ್ರದಾಗೈತಿ. ಕಾಂಗ್ರೆಸ್ ಮನಮೋಹನ್ ಸಿಂಗ್ ಇದ್ದಾಗ ಒಂದು ಸಾವಿರ ಆಸ್ತಿ ಪ್ರೈಮ್ ಏರಿಯಾದಾಗ ದಿಲ್ಲಿ ಒಳಗ ಅವ್ರಿಗೆ ಕೊಟ್ಟಾನ.
ಸರ್, ತಮ್ಮ ಸರ್ಕಾರ ಇದ್ದಾಗ ಕೆಲವೊಂದು ಆಸ್ತಿ ಹಂಗಾಗ್ಯದಲ್ಲ.
ಯಾರು ಹೋಗ್ಯಾರ? ಒಂದು ಆಗಂಗಿಲ್ಲ, ಒಂದು ಹೋಗಿಲ್ಲ. ಅವ್ರ ಕಾನೂನು ನೋಡ್ರಿ, ಅವ್ರ ಕಾನೂನು ಮಾರಿ ಇಟ್ಟಿದ್ದಕ್ಕೆ ಹೋಗಿರ್ಬೋದು.
ಸಿದ್ದರಾಮಯ್ಯ ಅವ್ರ ಅಂತ.
ಅವ್ರ ಕಾನೂನು ಅವ್ರ ಕಾನೂನು ನಡೆಯೊಳಗ. ಅದ್ರ ನಾವು ಈಗ ವಕ್ಫ್ ಕಾನೂನು ರದ್ದು ಮಾಡ್ಲಕ್ ನಾವು ತಯಾರಿದೀವಿ. ನೀವು ಬರ್ತೀರಿ ಕಾಂಗ್ರೆಸ್ನವ್ರು? ನಮ್ ಕೂಡ ಕೈ ಜೋಡಿಸ್ತಾರ. ಅವ್ರಿಗೆ ತಾಕತ್ತಿಲ್ರಿ. ಅವ್ರ ವೋಟ್ ಬ್ಯಾಂಕ್ ರಾಜಕಾರಣ, ತುಷ್ಟೀಕರಣ ರಾಜಕಾರಣ ಮಾಡ್ತಾರ. ಈ ದೇಶವನ್ನ ಹರಾಜಿಗೆ ಹೋಗ್ತಾರ. ಈಗ ಒ- ಒಬಾಮಾ ಅವ್ನ ಬುಕ್ನ್ಯಾಗ ಹೇಳ್ಯಾನ ನೋಡು, ಈಗ ಇನ್ನೊಂದು ಹತ್ತು ವರ್ಷ ಕಾಂಗ್ರೆಸ್ ಇದ್ರೆ ದೇಶ ಮಾರಿ ಹೊಕ್ಕಿದ್ರ. ಅದನ್ನ ದಟ್ಟು ಬುದ್ಧಿ ನಮ್ಮಲ್ಲಿ ಇಲ್ಲಲ್ಲ, ಏನ್ ಮಾಡೋದು? ತಮ್ಮ ತಮ್ಮ ತಾವ ಹತ್ಯೆ ಆಗ್ಲಕ್ ತಯಾರಾಗ್ತಾರ.
ಮಹಾರಾಷ್ಟ್ರ ಎಂಬತ್ತೇನ.